ಬನ್ನಿ ಬನ್ನಿ.
ಬನ್ನಿ, ಬನ್ನಿ ಇವರ.
ನೀವು ಬನ್ನಿ, ಅವರ ಆ ಕಡೆ ಬನ್ನಿ, ಅಲ್ಲ ಬನ್ನಿ ನೀವು ಯಾರಾದ್ರು ಬನ್ನಿ.
ಕೈ ಜೋಡಿಸಿ.
ಅಣ್ಣ ಹಂಗೆ ಇರಿ, ಹಂಗೆ ಇರಿ.
ಬನ್ನಿ
ಈ ಕಡೆ
ಇಲ್ಲಿ ಇಲ್ಲಿ ಅಣ್ಣ ಇಟ್ಕೊಳ್ಳಿ.
ಬೆಳಗ್ತಾ ಇದೆ ನನಗೆ.
ಫೋಟೋ ತೆಗಿಲಿ ಅಂತ.
ವಿಕಲಚೇತನ ಬಂಧುಗಳೇ, ಸೊ ಇವತ್ತು ಹಂಡ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಇಲ್ಲಿರ್ತಕ್ಕಂಥ ವಿಶೇಷ ಚೇತನರಿಗೆ ಮತ್ತು ಸಂಘದ ಸದಸ್ಯರಿಗೆ ಒಂದು ಮಾಹಿತಿ, ವಿಶೇಷ ಚೇತನ ಸಂಬಂಧಪಟ್ಟಂಥ ಒಂದು ಮಾಹಿತಿಯನ್ನು ಕೊಡುವ ನಿಟ್ಟಿನಲ್ಲಿ ಇವತ್ತು ನಾವು ಇಲ್ಲಿ ಹಮ್ಮಿಕೊಂಡಿದ್ದೀವಿ.
ಇಲ್ಲ, ನಾನು ಮುಂದೆ ಹೋಗ್ತೀನಿ, ನೀವು.
ಸೊ ಅದಕ್ಕಾಗಿ ಮತ್ತೊಮ್ಮೆ ನಿಮಗೆ ಅಭಿನಂದನೆ ಸಲ್ಲಿಸೋದ್ರ ಜೊತೆಗೆ ಸಂಸ್ಥೆ ಕಳೆದ 40 ವರ್ಷದಿಂದ ಕೂಡ ವಿಶೇಷ ಚೇತನರಿಗೆ ಮತ್ತು ಇತರ ಜನರಿಗೋಸ್ಕರ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದೆ. ಅದರಲ್ಲಿ ಮುಖ್ಯವಾಗಿ ಶಿಕ್ಷಣ, ಆರೋಗ್ಯ, ಅವರ ಅಭಿವೃದ್ಧಿ ಮತ್ತು ಟ್ರೈನಿಂಗ್ಗಳು ಸಂಬಂಧಪಟ್ಟಂತೆ 4 ಹಂತದಲ್ಲಿ ಕೆಲಸ ಮಾಡ್ಕೊಂಡು ಬರ್ತಾ ಇದೆ. ಅದರಲ್ಲಿ ಮುಖ್ಯವಾಗಿ ನಮ್ಮ ಕೊಡಗು ಜಿಲ್ಲೆಯಲ್ಲಿ 2018ರಿಂದ ನಿರಂತರವಾಗಿ ವಿಶೇಷ ಚೇತನರ ಜೊತೆಗೆ ಮತ್ತು ಗಿರಿಜನ ಹಾಡಿಗಳಿರ್ತಕ್ಕಂಥ ಗಿರಿಜನರಿಗೋಸ್ಕರ ಮತ್ತು ಶಾಲೆಯಲ್ಲಿ ಓದ್ತಕ್ಕಂಥ ಪ್ರತಿಭಾನ್ವಿತ ಮಕ್ಕಳಿಗೋಸ್ಕರ ಕೆಲವು ಕಾರ್ಯಕ್ರಮಗಳು ಹಾಕ್ಕೊಂಡು ಕೊಡಗು ಜಿಲ್ಲೆಯಲ್ಲಿ ಕೆಲಸ ಮಾಡ್ಕೊಂಡು ಬರ್ತಾ ಇದೆ. ಸೊ ಅದರಲ್ಲಿ ಮುಖ್ಯ
ಎಲ್ರಿಗೂ ನಮಸ್ಕಾರ. ಈ ಒಂದು ಸಭೆಗೆ ಆಗಮಿಸಿರುವ ವಿಶೇಷ ಚೇತನ ಸಂಘದ ಅಧ್ಯಕ್ಷರಾದ ಬೋರಪ್ಪ ಸರ್ ಅವರಿಗೆ ಹಾಗೂ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಸುನೀತಾರವರಿಗೂ ಹಾಗೂ ಪಂಚಾಯತಿ ಸಿಬ್ಬಂದಿ ವರ್ಗದವರಿಗೂ ಹಾಗೂ VRW ಗೌರಮ್ಮನವರಿಗೂ ಹಾಗೂ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ PDO ಬಂದಿಲ್ಲ ಅವರಿಗೂ ಪೂರಕವಾದ ಸ್ವಾಗತವನ್ನು ಹೇಳುತ್ತಾ, ಈಗ ಇದೊಂದು ಸಭೆ ಅಂತ ಕರೆದಿದ್ದೀರಾ. ಈ ಸಭೆಯಲ್ಲಿ ವಿಶೇಷ ಚೇತನ ಅಂತ ಒಂದು ಸಭೆ ಕರೆದು ನೀವೊಂದು ಸಂಘ ನಡೆಸ್ತಾ ಇದ್ದೀರಾ. ಸಂಘದಲ್ಲಿ 100 ರೂಪಾಯಿ ನೀವು ಸೇವೆ ಮಾಡಿ ನೀವು ಉಳಿಸ್ಕೊತಿದ್ದೀರ. ಇದೇ ಥರ ಉಳಿಸ್ಕೊಂಡ್ರೆ ಯಾವುದಾದ್ರೂ ಕಷ್ಟ ಕಾಲದಲ್ಲೂ ನಿಮಗೆ ಯೂಸ್ ಆಗುತ್ತೆ. ನಿಮ್ಗೆ ಎಷ್ಟೇ ಬಂದಿರ್ಬೋದು, ಇವಾಗ ವಿಶೇಷ ಚೇತನರಿಗೆ ತಿಂಗಳಿಗೆ ಒಂದು ಸಲ ಬರುತ್ತೆ. ಎಷ್ಟೇ ಇದ್ರೂ ಕಷ್ಟದಲ್ಲಿ ಇನ್ನೊಬ್ರಿಗೆ ಹೋಗಿ ಕೈ ಚಾಚಲೇಬೇಕು. ನಿಮ್ಮದು ಅಂತ ಓನಾಗಿದ್ದರೆ ಯಾವುದಕ್ಕಾದ್ರೂ ಯೂಸ್ ಬರುತ್ತೆ.
ಇವಾಗ ಎರಡು ಸಂಘ ಅಂತ 9 ತಿಂಗಳಾಗಿದೆ, ತಿಂಗಳಿಗೆ 100 ರೂಪಾಯಿ ಅಂತ ಕಟ್ತಾ ಇದ್ದೀರಾ. ಇವರು VRW ಗೌರಮ್ಮನವರಿಗೂ ನೀವು ಹೆಚ್ಚಿನ ಗೌರವ ಕೊಟ್ಟು ಇಲ್ಲಿ ಬಂದು ಏನೇ ಆದ್ರೂ ಹೋದ್ರು ಇವ್ರ ಹತ್ರ ಮಾಹಿತಿ ತಗೊಂಡು ಇವ್ರದ್ದು ಸರ್ಕಾರದಿಂದ ಏನೇ ಅನುದಾನ ಬಂದರೂ ನೀವು ಅದನ್ನು ಯೂಸ್ ಮಾಡ್ಕೊಳ್ಳಿ. ನಿಮಗೆ ಗೊತ್ತಿರಲ್ಲ ಅಂದರೂ ಇಲ್ಲಿ ಬಂದು ಕೇಳಿದ್ರೆ ಯಾರಾದ್ರೂ ಹೇಳ್ತಾರೆ. ಇವ್ರು ಇಲ್ಲ ಅಂದ್ರೂ ನಮ್ಮ ಹತ್ರನೂ ಬಂದು ನೀವು ಕಟ್ಟೋದ್ರು ನಾವು ಇವ್ರಿಗೆ ತಲುಪಿಸ್ತೀವಿ ದುಡ್ಡು. ಇದನ್ನು ಸದುಪಯೋಗ ಪಡಿಸ್ಕೊಂಡು ಉಪಯೋಗ ಪಡಿಸ್ಕೊತಾ ನನ್ನ ಒಂದೆರಡು ಮಾತುಗಳನ್ನು ನಾನು ಮುಗಿಸ್ತೇನೆ.
ಮೇಡಮ್, ಒಂದೇ ನಿಮಿಷ ಹಂಗೆ ನಿಂತ್ಕೊಳ್ಳಿ.
ಸರ್, ಇವರಿಗೆ ನಿಮ್ಮ ಕಡೆಯಿಂದ ವೀಲ್ ಚೇರು ಮತ್ತು ಈ ಥರ ಎಲ್ಲ ಕೊಟ್ಟಿದ್ದೀರಾ, ಆ ಥರ ಎಲ್ಲ ಕೊಟ್ಟಿದ್ದೀರಾ.
ಅದೆಲ್ಲ ಗಮನ ಮಾತಾಡ್ಬೋದು.
ಇವಾಗ ನಮ್ಮ ಪಂಚಾಯತಿ ವತಿಯಿಂದ ಅಂತಂದರೆ ಇವಾಗ ಇವ್ರಿಗೆ ಏನು ಸೌಲಭ್ಯ ನಿಮಗೆ ಕೊಟ್ಟಿರಲ್ಲ, 5% ಅಂತ ಇರುತ್ತೆ. ಅದರಲ್ಲಿ ನಾವು ಟಿಕ್ ಮಾಡಿಕೊಂಡು ಗುರ್ತು ಮಾಡಿಕೊಂಡು ನಿಮಗೇನು ತಲುಪಬೇಕು ಅದನ್ನು ನಾವು ತಲುಪಿಸ್ತೀವಿ. ಅದೆಲ್ಲ
ಏನಾಗುತ್ತೆ ಜಾಬ್ ಕಾರ್ಡ್, ಈಗ ನೀವು ಹೇಳ್ದಂಗೆ ಕೆರೆಯಲ್ಲಿ ಹೂಳೆತ್ತಬೇಕು, ಕೆಲವರು ಜನರನ್ನು ಬಳಸಿ ಅಂತೇಳಿ ಜಾಬ್ ಕಾರ್ಡ್ ಉದ್ದೇಶ, ಜಾಬ್ ಕಾರ್ಡ್ ಉದ್ದೇಶ ಹೇಳುತ್ತೆ ಕೆರೆ ಜನರನ್ನು ಬಳಸಿ ಕೆರೆಯನ್ನು ಹೂಳೆಸಿ ಅಂತ ಹೇಳ್ತಾರೆ.
ಈಗೇನು ಎಲ್ಲ ಜಾಬ್ ಕಾರ್ಡನ್ನು ಉಪಯೋಗಿಸ್ಕೊಂಡು ತಿಂತಾ ಇರ್ತಾರೆ. ಹ್ಞೂ.
ತುಂಬ ದಿನಗಳು ಬೇಕಾಗುತ್ತೆ. ಇದರಲ್ಲಿ ಒಂದು JCB JCB ಕರೆಸಿ ಎಲ್ಲ ಎತ್ತಿ ಹೊಂಡ ಎತ್ತಿಸ್ಬಿಡ್ತಾರೆ, ಇದಾಗ್ತಾರೆ.
ಅಲ್ಲ, ಕೆರೆದಾಗಲ್ಲ ಬಿಡಿ, ಸಣ್ಣ ಪುಟ್ಟವು ಮಾಡ್ಕೊಳ್ಬೋದು ಕೆರೆ. ಈ ಜನರೆಲ್ಲ ಕೆರೆ ಕೆಲಸ ಎಲ್ಲ ಮಾಡೋಕ್ಕಾಗಲ್ಲ ಬಿಡಿ ಅವರು.
ಅದನ್ನೆಲ್ಲ ಸರ್ ಮಾಡ್ತಾ ಇರೋದು.
ಹೇಳೋದು ಅದನ್ನು ಕೂಡ ನರೇಗಾದಲ್ಲೇ ಮಾಡಿ ಅಂತ ಹೇಳ್ತಾರೆ.
ಕೃಷಿ ಹೊಂಡದ್ದು ಅಷ್ಟೆ.
ಬಟ್ ತುಂಬ ದಿನ ಆಗ್ತದೆ, JCB ಕರ್ಸೋ ಒಂದಿನ 2 ದಿನಕ್ಕೆ ಮುಗಿಸ್ತಾರೆ. ಮುಗಿಸಿ ಬೇರೆ ಎಲ್ಲ ಕಡೆ ಆಗಿದೆಯಲ್ಲ, ಮುಗಿಸಾದ್ಮೇಲೆ ಅದು ಕ್ಲೈಮ್ ಆಗ್ಬೇಕಲ್ಲ, ಅಮೌಂಟ್ ಕ್ಲೈಮ್ ಆಗ್ಬೇಕಲ್ಲ.
ಬೇರೆಯವ್ರ ಹೆಸರಿಗೆ.
ಹಾಂ, ಜಾಬ್ ಕಾರ್ಡ್ ಯಾರು ಕೊಟ್ಟಿರ್ತಾರೆ ಅವ್ರ ಹೆಸ್ರಿಗೆ ಅಮೌಂಟ್ ಟ್ರಾನ್ಸ್ಫರ್ ಆಗಿದೆ,
ಎಲ್ಲ ಅವ್ರ ಅವ್ರ ಅಕೌಂಟಿಗೆ ಬರುತ್ತೆ.
ಅಲ್ಲಿಂದ ಬರುತ್ತೆ.
ಅವ್ರ ಹೆಸ್ರಿಗೆ ಅಮೌಂಟ್ ಟ್ರಾನ್ಸ್ಫರ್ ಆಗಿ ಅವ್ರಿಗೆ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಕೊಟ್ಟು ಅದು ಇಶ್ಯೂ ಮಾಡ್ಕೊಳ್ಳುವಂಥದ್ದು ಬಂದಿದೆ.
ಹೌದು.
ಅದು ಆಗ್ಬಾರ್ದು ಅಂತ ಸರ್ಕ್ಯುಲರ್ ಮಾಡಿದ್ದಾರೆ. ಬಟ್ ಎಷ್ಟು ಯಾವ ಥರ ಇಂಪ್ಲಿಮೆಂಟೇಷನ್ ಆಗೋದು ಗೊತ್ತಿಲ್ಲ.
ಅದಿಲ್ಲ ಅಂದರೆ ಸರ್ ವರ್ಕೇ ಆಗಲ್ವಲ್ಲ,
ಇಲ್ಲ, ಆಗೋದಿಲ್ಲ ಸರ್.
ಹಾಂ, ಯಾವ ಥರ ಇಂಪ್ಲಿಮೆಂಟೇಷನ್ ಆಗೋದು ಗೊತ್ತಿಲ್ಲ.
ವರ್ಕ್ ಆಗುತ್ತಿಲ್ಲ, ಆಗಲ್ಲ.
ಆಗಲ್ಲ.
ಹಾಂ, ಇವ್ರಿಗೊಂದು 30,000 ರೂಪಾಯಿ ಕೃಷಿ ಹೊಂಡ ಕೊಟ್ಟಾರಂದ್ರೆ ಇವ್ರಿಗೊಂದು 300, 500 ರೂಪಾಯಿ, 1,000 ರೂಪಾಯಿ ಕೊಟ್ಟು ನೀನು ಮಿಕ್ಕಿದಲ್ಲಿ ತಗೊಂಡೋಗು.
ನಿಮಗೆ ಸರ್ 1.5 ಲಕ್ಷ, 1.5 ಲಕ್ಷದಲ್ಲಿ ಅರ್ಧ ದುಡ್ಡು ಅಲ್ಲಿಗೆ ಹೋಗುತ್ತೆ, ಎಲ್ಲಿಗೆ ಇವ್ರಿಗೆ ಹೋಗುತ್ತೆ.
ಹಾಂ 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 ಇಲ್ಲ ಇಲ್ಲ, ಅದು ನೋಟಿಸ್ ಹೋಗಿದೆ ಬಿಡಿ.
ಸ್ಯಾಟರ್ಡೆ ಅಲ್ವಾ, ನಿಮಗೆ ಗೊತ್ತಲ್ವಾ, ಅಬ್ಜೆಕ್ಷನ್ ಜಾಸ್ತಿ.
ನೋಟಿಸ್ ಅಂದ್ರೆ ಅದು ಸರ್ಕಾರ ಹೋಗಿದೆ, ಗಮನಕ್ಕೆ ಹೋಗಿದೆ.
ಇಲ್ಲ ಸರ್, ಆಗಲ್ಲ. ಅವ್ರ ಗಮನಕ್ಕೂ ಬರಬೇಕು. ಜನ ಸಮಸ್ಯೆಗಳು ಯೋಗಕ್ಷೇಮ ಏನು ಅಂತ ಜನರಿಗೆ ಗೊತ್ತಾಗಬೇಕು, ಗೊತ್ತಾಗಬಾರ್ದು.
ಅವ್ರ ಗಮನಕ್ಕೆ ತರ್ತಾರೆ ಅಧ್ಯಕ್ಷರು.
ಹ್ಞೂ, ಅಧ್ಯಕ್ಷ ಇದ್ರಲ್ಲ,
ಅವರಿಗೆ ನೋಟಿಸ್ ಬರುತ್ತೆ, ಲೆಟ್ರ್ ಮುಖಾಂತರ ಅವ್ರಿಗೆ ಏನು ಮಾಹಿತಿ ತಲುಪಿರುತ್ತೆ ಅವರಿಗೆ ಗೊತ್ತಿರುತ್ತೆ.
ಹಾಂ, ಗೊತ್ತಿರುತ್ತೆ ಅವ್ರಿಗೆ.
ನೀವು ಇಲ್ಲಿ ಮೀಟಿಂಗಲ್ಲಿ ಒಂದ್ಸಲ ಕೂತಿರ್ತೀರ ತಿಂಗಳಿಗೆ, ಅವ್ರು ದಿನನಿತ್ಯ ನೋಡ್ತಾ ಇರ್ತಾರೆ.
ನೋಡ್ತಾ ಇರ್ತಾರೆ.
ನೀವು ಏನೇ ಸೌಲಭ್ಯ ಇದ್ರೂ ಕೇಳಿ ಬಂದು ಅವರೇನು ಸ್ಪಂದಿಸ್ತಾರೆ.
ಹ್ಞೂ,
PDO ಬರಲಿ ಬರ್ದ ಹೋಗ್ಲಿ, PDO ಬಂದಿಲ್ಲ ನಿಮಗೆ ಸೌಲಭ್ಯ ಸಿಗಲ್ಲ ಅಂತ ತಿಳ್ಕೊಬೇಡಿ. ನೀವು ಬನ್ನಿ, ನಿಮ್ಗೆ ಏನು ಸೌಲಭ್ಯ ಇದೆ
ಜನರಿಗೆ ಯೋಗಕ್ಷೇಮಗಳನ್ನ ಸ್ವಲ್ಪ ತಿಳ್ಕೊಂಡಂಗೆ ಆಯಿತು. ಸುಮ್ಮನೆ ಕೂತ್ರು ನಾವು ಬಂದಾಗ ಅಲ್ಲಿ ಕೇಳಕ್ಕೆ ಹೋದ್ರೆ ಬೇರೆ ಯಾವ್ದು
ಹೇಳಿದ್ರೆ. ಹಾಂ,
ಇಲ್ಲ, ಅದು ಇನ್ನೊಂದಿನ
ಅದು
ಅವ್ರಿಗೆ ಇರುತ್ತೆ ಬಿಡಿ,
ಇನ್ನೊಂದು ಏನ್ ಗೊತ್ತಾ,
ಹೌದಾ? ಹಾಂ,
ಅಲ್ಲ ಅವ್ರು
ಇನ್ನೊಂದ್ 2 ತಿಂಗಳೊಳಗೆ ಒಂದು ರಾಷ್ಟ್ರೀಯ ಹಬ್ಬ ಅಂತ ಕಾರ್ಯಕ್ರಮ ನಾವು ಮಾಡ್ತೀವಲ್ವ, ಯಾವ್ದು ಕನ್ನಡ ರಾಜ್ಯೋತ್ಸವ ಮಾಡ್ಬೋದು, ಗಣರಾಜ್ಯೋತ್ಸವ ಎಲ್ಲ
ಹೌದು. ಹಾಂ,
ಸೇರ್ಕೋಬೇಕು ಅವಾಗ ಎಲ್ರೂ.
ಮಾಡ್ಬೋದಲ್ವಾ? ಆ ದಿನ ಎಲ್ಲ ಸೇರ್ಕೊಳ್ಳಿ, ಆ ದಿನ ಒಂದಿನ ಕರ್ಸೋಣ ಅವ್ರನ್ನ.
ಹಾಂ, ಕರ್ಸೋಣ, ಬರ್ತಾರೆ ಮೇಡಮ್.
ಆಮೇಲೆ ಗ್ರಾಮ ಸಭೆಗಳೆಲ್ಲ ಮಾಡ್ತಾರಲ್ವಾ,
ಅದು 3
ಹಾ.
ಗ್ರಾಮ ಸಭೆಗಳಲ್ಲೂ ಕೂಡ ನೀವು ನಿಮ್ಮ ಸಮಸ್ಯೆಗಳನ್ನ ಚರ್ಚೆಗಳು ಮಾಡ್ಬೋದು, ನಿಮ್ಮ ಸಮಸ್ಯೆಗಳು ಹೇಳ್ಕೋಬೋದು.
ಡೇಸ್ ಇಲ್ಲಿ 3 ಡೇಸ್ ಇರೋದ್ರಿಂದ ಈಗ ಉಳಿದಿದ್ದ ಸದಸ್ಯರು ಬಂದಿಲ್ಲ, ಅವ್ರಿಗೆ ಏನು ಮಾಹಿತಿ ಗೊತ್ತಾಗುತ್ತೆ
ಒಂದೇ. ಹಾಂ,
ಹಾ.
ಇವಾಗ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಇದ್ದರೆ ಕೇಳ್ಕೊಳ್ಳಿ, ಏನಾದ್ರು ಮಾಹಿತಿ ಬೇಕಂದ್ರೆ ಕೇಳ್ಕೊಳ್ಳಿ, ನಿಮ್ಗೆ ಏನಾದ್ರು ಸೌಲಭ್ಯ ಬೇಕಾದರೆ ಇವಾಗ ಅವರೇ ಬಂದಿದ್ದಾರೆ, ಎಲ್ಲ ಮಕ್ಕಳು ಇದ್ದಾರೆ, ಅವ್ರ ಜೊತೆ ಮುಖಾಮುಖಿ ಮಾತಾಡಿ, ನಿಮ್ಮ ಜೊತೆ
ಹೌದು.
ಈಗ ನಿಮ್ಮಲ್ಲಿ ವೆಹಿಕಲ್ ಕನ್ವರ್ಷನ್ ಇದೆಯಾ ಸರ್ ಎಲ್ಲ ನೋಡ್ಕೊಂಡು.
ಮುಖಾಮುಖಿ. ಮೇಡಮ್, ಬರ್ರಿ ಬರ್ರಿ
ಮಾತಾಡೋಣ, ಮಾತಾಡೋಣ, ಅದ್ರ ಬಗ್ಗೆ ಮಾತಾಡೋಣ.
ಬನ್ನಿ, ಆ ಕಡೆ ಬನ್ನಿ, ಆ
ಬರ್ರಿ.
ಇದನ್ನು ಮುಗಿಸೋಣ ಬನ್ನಿ.
ರೂಪ ಅವರು ಸ್ವಾಗತ ಮೇಡಮ್.
ಕಡೆ ಬನ್ನಿ, ಈ ಕಡೆಯಿಂದ ಬನ್ನಿ. ಇಲ್ಲ ಬನ್ನಿ. ನಿಮ್ಮ ಹೆಸರು?
ರೂಪ,
ರೂಪ.
ಕಿತ್ತೂರು ಗ್ರಾಮ ಪಂಚಾಯತಿ.
ಈ ದಿನ ವೇದಿಕೆಗೆ ಉಪಸ್ಥಿತರಿರುವಂಥ ರೂಪಾ ಮೇಡಮ್ ಅವರು ಗ್ರಾಮ ಪಂಚಾಯತಿ, ಹಂಡ್ಲಿ ಗ್ರಾಮ ಪಂಚಾಯತಿ ಸದಸ್ಯರು. ಇವರು ಸಹ ನಮ್ಮ ವಿಶೇಷ ಚೇತನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅವರಿಗೂ ನಮ್ಮ ಸಂಸ್ಥೆಯ ಪರವಾಗಿ ಹಾಗೂ ಗ್ರಾಮ ಪಂಚಾಯತಿ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನು ಬಯಸ್ತೇನೆ.
ಮಾಡ್ಬೋದಲ್ವಾ? ಹಾಂ, ನಾವು ಮಾತಾಡೋಣ, ನಾನು ನಿಮ್ಮ ಪರವಾಗಿ.
ಆಯ್ತು.